Renuka Swamy brutal murder case ನೀವೇ ನೋಡಿದ್ದೀರಾ ಕೊಲೆನಾ ಅಂತ ಯಾರೆಲ್ಲ ಬಾಸ್ ಡಿ ಫ್ಯಾನ್ಸ್ ಆರ್ಗ್ಯೂ ಮಾಡ್ತಾ ಇದ್ರು, ಸೊ ಅವರಿಗೆ ಸೆಟ್ ಬ್ಯಾಕ್. ಯಾಕೆ ಅಂತಂದ್ರೆ A1 A2ನೇ ಕನ್ಫೆಸ್ ಮಾಡಿ ಆಗಿದೆ. ಇದನ್ನ ಕ್ರೈಮ್ನ ಹೊರತಾಗಿ the psychology which led to this crime ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ರೇಣುಕಾ ಸ್ವಾಮಿ ಯಾವ ಮನುಷ್ಯ ಒಬ್ಳಿಗೆ ನೀನ್ ಬೇರೆಯವ್ರ ಮನೆ ಹಾಳು ಮಾಡ್ತಾ ಇದೀಯಾ, ಅವರಿಬ್ರು ಸಂಸಾರದಲ್ಲಿ ಮಧ್ಯ ಬರ್ತಾ ಇದೀಯಾ ಅಂತ ಕಮೆಂಟ್ ಮಾಡಿದ್ನೋ, ಅಂಥ ವ್ಯಕ್ತಿ ಇದೇ ಪವಿತ್ರ ಗೌಡಗೆ ನನ್ನ ಜೊತೆ ಸೀಕ್ರೆಟ್ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇರು, ನಿನಗೆ 10,000 ರೂಪಾಯಿ ಕೊಡ್ತೀನಿ ಅನ್ನೋ ಕಚ್ಚಡ. ಅಂದ್ರೆ ಯಾರನ್ನ ಫ್ಯಾಮಿಲಿ ಮ್ಯಾನ್ ಅಂತ ಅನ್ಕೊಂಡಿದ್ರು ಕಮೆಂಟ್ನ ಮೂಲಕ, ಆ ವ್ಯಕ್ತಿಯ ರಿಯಾಲಿಟಿ ಎಷ್ಟು ನೀಚ ಅನ್ನೋದು ನಮಗೆ ಗೊತ್ತಾಗಬೇಕು. This is the psychology of hate commentators. Next, Pavithra Gowda. ನಾನು ದೊಡ್ಡ ಹೀರೋಯಿನ್ ಆಗ್ತೀನಿ, ಐಷಾರಾಮಿ ಜೀವನ ಕಟ್ಕೋತೀನಿ ಅಂತ ಕಟ್ಕೊಂಡಿರೋ ಬಂಗಾರದಂತಹ ಗಂಡನನ್ನ ಬಿಟ್ಟು ಯಾರೋ ಒಬ್ರು ಎಸ್ಟಾಬ್ಲಿಷ್ ಆಗಿರೋರ್ನ ಹುಡುಕೊಂಡು she made a compromise, clear compromise. ಅವಳಿಗೆ ಯಾವನೋ ಒಬ್ಬ 10,000 ರೂಪಾಯಿ ಕೊಡ್ತೀನಿ ನನ್ನ ಜೊತೆ ಇರುವಂತ ಹೇಳಿದ್ದು ಟ್ರಿಗರ್ ಆಗಿ ಕೊಲೆಗೆ ಇನ್ಫ್ಲೂಯೆನ್ಸ್ ಮಾಡುವಷ್ಟರ ಮಟ್ಟಿಗೆ ಟ್ರಿಗರ್ ಮಾಡ್ತು. Look at the psychology of such girls. Darshan ಯಾವ ವ್ಯಕ್ತಿ ಇರುವಂತಹ ಬಂಗಾರದಂತಹ ಹೆಂಡತಿ ಮಕ್ಕಳನ್ನ ನೋಡಿಕೊಂಡು ಒಂದು ಒಳ್ಳೆ ಅಷ್ಟು ದೊಡ್ಡ ಫ್ಯಾನ್ ಬೇಸನ್ನ ಕಟ್ಕೊಂಡಿರುವಾಗ ನಾಲ್ಕು ಜನರಿಗೆ ಮಾದರಿಯಾಗಿ ಆರು ಆಡಿಷನ್ಗೆ ಬರ್ತಾರೆ, ಅಂಥವರಿಗೆ ದಾರಿ ದೀಪ ಆಗೋ ಬದಲು ಆಡಿಷನ್ಗೆ ಬರೋರನ್ನ ತನ್ನ ಜೊತೆ ಐಷಾರಾಮ ಜೀವನಕ್ಕೆ ಏನಕ್ಕೆ ಬೇಕಾದರೂ ಸೆಟ್ಲ್ ಆಗ್ತಾಳೆ ಅನ್ನೋ ಮೈಂಡ್ ಸೆಟ್ ಇದೆ ಅಲ್ಲ, this shows how stardom works. ಇದು ಸೈಕಾಲಜಿ. ನಾವು ಯಾವುದಕ್ಕೆ ಕೋಪ ಮಾಡ್ಕೋತೀವಿ ಅಂತಂದ್ರೆ, ನಾವು ಯಾರಾಗಿರ್ತೀವೋ ಅದನ್ನ ಬೇರೆ ಒಬ್ಬ ವ್ಯಕ್ತಿ ಹೇಳಿದ ತಕ್ಷಣ ಅಥವಾ ನಮಗೆ ಮಿರರ್ ಹಿಡಿಯುವಂತಹ ಕೆಲಸ ಮಾಡಿದಾಗ we become very angry, we lose our control, we lose human values, because deep down we know that we are that person. That's the psychology which leads to crime.